ನನ್ ಮನ್ಸಲ್ಲಿ ಪ್ರೀತಿ ಇದೆ.
ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಹುಡುಗರು ಹೃದಯನೇ ಚೂರಾಗ್ಬಿಡುತ್ತೆ.
ಒಬ್ಬ ಆತರನಾ?
ನಂದಿ ಬೆಟ್ಟದ ಸಂದಿಗೊಂದಿಗೆ ನನ್ನ ಒಯ್ದನು ಚನ್ನು.
ನೀರೆಲ್ಲ ಸಿಡಿತಾ ಇದೆ.
ನನ್ ಮನ್ಸಿಗೆ ರಾಜ ನಾನು ಒಬ್ನೇ ಆಗಿರ್ತೀನಿ, ಅದಕ್ ರಾಣಿ ನೀನ್ ಆಗ್ತೀಯಾ?
ಆಗ್ತೀನಿ ರಾಜ.
ರಾಜ ರಾಣಿಯಂತೆ ನಾನು ನೀನು.
ಇದೇನಿದು?
360 ಡಿಗ್ರಿ.
ಗಾಳಿ ಮಾತನ್ನು ಯಾಕೆ ಕೇಳಬೇಕೀಗ?
ಆ ಹುಡುಗಿ ನೆನ್ನೆ ನೋಡಿದೆ ಸರ್, ನೋಡಿದ ತಕ್ಷಣ ಬಿದ್ದುಬಿಟ್ಟೆ.
So guys,
Nepal ನಗರದ ಬೀದಿಯಲ್ಲಿ
ಓರಿಯನ್ ಮಾಲ್ ಅಲ್ಲಿ ನೀರಿದೆ, ಒಳಗಡೆ ಮೀನಿದೆ.
ಈ ಚಕರಿ ಮುಂದೆ ಸದಾ ಸೀದಾ ನೀನು.
ಮೀನ್ ಬಾಯಲ್ಲೇನಿದೆ?
ಅಂಟಿ ಈ ಬ್ಯಾಗ್ ಕೊಡಿ, ಅಂಟಿ ಈ ಬ್ಯಾಗ್ ಕೊಡಿ. ದುಡ್ಡು ನೀವೇ ಕೊಡಿ, ದುಡ್ಡು ಇವ್ರ ಹತ್ರ ಇಸ್ಕೊಡ್ರಿ. ಸೊ ಗಾಯ್ಸ್, ಇವಾಗ ನೋಡಿ ನಾನು ಇಲ್ಲಿಂದ ಹಿಂಗೆ ಮುಂದೆ ಹೋದ್ರೆ
ಉದ್ಧಾರ ಮಾಡಲು ಹುಡುಗ್ಯಾರ, ಅದಕ್ಕ ಬೈತಾರ ಹಿರಿಯಾರ.
ನಿನ್ ಜೊತೆ ಟು, ನಿನ್ ಜೊತೆ ಟು.
ಮುಂದೆ ಆಂಟಿ ಬಂದ್ರು, ಮುಂದೆ ಆಂಟಿ ಬಂದ್ರು. ಜಗಮಲ್ಲ ನೀನು ತಗ ಹಾಲ ಜೇನು. ನನ್ನ ಪ್ರೈವೇಟ್ ಕಾರ್ ಹೋಗ್ತಿದೆ ಗೈಸ್.
ಕಾರು ಕಾರ್ಬಾರು ಕಾರಿಂದೆ ದರ್ಬಾರು.
ಇವಾಗ ಕರ್ಕೊಂಡು ಹೋಗ್ಲಾ ಅದ್ರಲ್ಲಿ? ಬಾ ಆ ಕಡೆ.
ಹರೇ ರಾಮ ಹರೇ ಕೃಷ್ಣ Hare Hare.
ಕೃಷ್ಣ ಕೃಷ್ಣ
I love you, I love you. ನಾನು ನಿಮ್ಗೆ ಪ್ರಪೋಸ್ ಮಾಡಿದ್ರೆ ನೀವೇನ್ ಮಾಡ್ತೀರಾ?
ನೇಣ್ ಹಾಕೊಂತಾರೆ
ನೋಡಿ ಗೈಸ್, ನಮ್ಮ ಅಭಿಮಾನಿ ದೇವರುಗಳು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದಾರೆ ನನ್ನ ಚಾನಲ್ನ.
ಹಾಯ್ ಹಲೋ ನಮಸ್ಕಾರ, welcome back to our YouTube channel. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಮನೆಯಿಂದ. ಮಸ್ತಾಗಿ ರೆಡಿ ಆಗಿದ್ದೀನಿ, ಇವಾಗಲೇ ಹೇಳ್ತಾ ಇದ್ದೀನಿ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡ್ಬೇಕಷ್ಟೇ.
ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಫಸ್ಟ್ ಲೈಕ್ ಮಾಡಿರಿ, ತುಂಬಾ ಇಷ್ಟ ಆಯ್ತು ಅಂದ್ರೆ ಕಮೆಂಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಗೈಸ್, ಶೂಟ್ ಮಾಡೋಣ ಅಂತ ಯಶವಂತಪುರಕ್ಕೆ ಬಂದೆ. ಇಸ್ಕಾನ್ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನಿಸ್ತು.
ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ಇವಾಗ ಆನ್ the way ಹೋಯ್ತಾ ಇದೀನಿ.
ಸೊ ಗೈಸ್, ಯಾವಾಗ್ಲೂ ಸ್ವಲ್ಪ ಬೇಗನೆ ಮುಂದೆ ಹೋಯ್ತಿದ್ವಿ, ಈ ಸತಿ ಲೈನಲ್ಲಿ ಹೋಗ್ಬೇಕು.
ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಕ್ಲಿಕ್ ಒಂದು ಫೋಟೋ. ಓ ತೆಗೆದ್ಬಿಟ್ರು ಇವರು. ಇವರು ಬ್ಲಾಗ್ ಮಾಡ್ತಾವ್ರ ನೋಡಿ ಗೈಸ್. ಸೊ ಗೈಸ್, ಅಲ್ಲಿಂದ ನಡ್ಕೊಂಡ್ ಬಂದ್ಮೇಲೆ ಇಲ್ಲಿಂದ ಮೇಲ್ಗಡೆ ಹೋದ್ರೆ ನಮ್ ಕೃಷ್ಣ ಕಾಣಿಸ್ತಾರೆ.
ಈ ವಯಸ್ಸಲ್ಲಿ ಏನ್ ಮಾಡೋದು ಗೊತ್ತಾಗೋದಿಲ್ಲ.
ಮಾತಾಡ್ಕೊಂಡು ಹೋಗೋಣ. ಸೊ ಬನ್ನಿ ಗೈಸ್, ಇನ್ನೇನ್ ಹತ್ತತ್ರ ಬಂದ್ಬಿಟ್ವಿ.
ನನ್ಗೆ ಇವಾಗ ನನ್ನ ಫ್ರೆಂಡ್ ಸಿಕ್ಕಿದ್ದಾರೆ.
ಕತೆ ಕಟ್ಟವಳು ಇಲ್ಲ ಡವ್ವು ಕಟ್ಟವಳು.
ಸರಿ ಬನ್ನಿ, ನಿಮ್ಗೊಂದು ಡೈಲಾಗ್ ಕೇಳ್ತೀನಿ.
ನಾನು ಹಾಕಿಲ್ಲ ಇವತ್ತು ಬ್ರಾಂಡೆಡ್ ಬಟ್ಟೆ, ಇವಳೇ ನನ್ ಚಿಟ್ಟೆ.
ಸೊ ಇವಾಗ ನೀವು ಟೆಂಪಲ್ ಬಂದಿದ್ದೀರಾ?
ಟೆಂಪಲ್ ಅಲ್ಲಿ ಟೈಮ್ ಪಾಸ್ ಮಾಡ್ಕೊಂಡ್ ಕುಂತೆ ಬಿಟ್ಟವನ್.
ಎಕ್ಸಾಮ್ ಅಲ್ಲಿ ಬರೀತಾರೆ ಎಕ್ಸಾಮ್, ಎಕ್ಸಾಮ್ ಅಲ್ಲಿ ಬರೀತಾರೆ ಎಕ್ಸಾಮ್.
ನೀವು ಕಾಲೇಜ್ಗೆ ಹೋಗಿ ಎಕ್ಸಾಮ್ ಬರೀತೀರಾ, ಗ್ಯಾಪ್ ಅಲ್ಲಿ ನಾವು ನಿಮ್ನ ನೋಡಿದ್ರೆ ಕಿವಿಗೆ ಹೂವ ಇಟ್ಬಿಟ್ಟು ನಮ್ಗೆ ಬಾಯ್ ಬಾಯ್ ಅಂತೀರಾ.
ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಂಡು ಅಲ್ಲಿಂದ ಇವಾಗ ಇಲ್ಲಿ ಬಂದ್ವಿ. ಅನು
ಹಸೆಮಣೆ ಮ್ಯಾಲ್ಗಡೆ ಕೂರುವ ಜೋಡಿಯು.
ಹಲೋ ಜನರೇ, ಇವರೆಲ್ಲ ಇಸ್ಕಾನಕ್ ಬಂದಿದ್ದಾರೆ. ಬನ್ನಿ ಹೋಗೋಣ.
ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಂಡು ನಮ್ ಜನ ಬರ್ತಾ ಇದಾರೆ. ಇವಾಗ ನಾವು ಒಳಗಡೆ ಹೋಗೋಣ ಬನ್ನಿ.
Yeah, nice smile bro.
Hare Rama Hare Krishna Hare Hare.
Krishna Krishna Guys, ಈ ತರ ಫೋಟೋ ತಕ್ಕೊಳ್ಳೋಕ್ಕೂ ಸ್ಮೈಲ್ ಮಾಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸೊ ಗೈಸ್, ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ.
ನಾವೆಲ್ಲರೂ ಸುಮಾರು ದೇವಸ್ಥಾನದಲ್ಲಿ ಪ್ರಸಾದ ತಿಂದಿರ್ತೀವಿ. ಇಸ್ಕನಲ್ಲಿ ಸಿಗೋ ಪ್ರಸಾದ ಸ್ಪೆಷಲ್ ಆಗಿರುತ್ತೆ ಮತ್ತೆ ಸೂಪರ್ ಆಗಿರುತ್ತೆ.
ಮುಂದೆ ಆಂಟಿ ಬಂದ್ರು, ಮುಂದೆ ಆಂಟಿ ಬಂದ್ರು. ಜಗಮಲ್ಲ ನೀನು ತಗ ಹಾಲು ಜೇನು.
Hello, excuse me.
ನಮ್ಮಮ್ಮ ಉಮಾ ಅವಳದೇ ಗೋಲ್ಡು.
Hello beauty.
ಹೆಂಗೋ ಮೊನ್ನೆ ತಾನೇ PUC ಮುಗ್ಸವ್ರೆ.
I will give my phone, ನೀವು ಒಂದು ವಿಡಿಯೋ ಮಾಡ್ಕೊಡಿ.
ಸೊ ಗೈಸ್, ಫೈನಲಿ ಇವರೇ ನಮ್ಗೆ ಶೂಟ್ ಮಾಡಿ.
ಹಚ್ಚಿದಿ ಚಿಂತಿ ಮುಗಿಸಿದಿ ಸಂತಿ.
Say hi.
ನನ್ನ ಮನಸ್ಸಿಗೆ ನೀ ಬಂದಿ ನನಗ ಬ್ಯಾಡ ಎದೆಯಾಗ ಹೇಳ್ತಾವಳ.
You are so beautiful, you are so beautiful.
ಅವ್ನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
All of three and Chota girl and Chota girl. Bye, see you next time. Yeah, name is Yash Gowda.
Yash Gowda, Yash Gowda. ಇಷ್ಟ ದಿನ ಹಾಳಾಗಿದ್ನಂತೆ, ಇವಾಗ ಉದ್ಧಾರ ಆಯ್ತವನೆ. ಹಂಗೆಲ್ಲ ಅಜೀಬ್ ಮಾಡ್ಬಾರ್ದು ದೇವಸ್ಥಾನದಲ್ಲಿ, ಪಾಪ ಅವ್ನ ಫ್ರೆಂಡ್ ತಾನೆ.
ಅಪ್ಪ ಪುಷ್ಪ.
ಇವಾಗ ಅವನಿಗೆ ಅವಮಾನ ಆಯ್ತಲ್ಲ.
ಅವಮಾನವೇ ಮೊದಲು ಜೀವನದಲ್ಲಿ, ಸನ್ಮಾನ ಕೊನೆಗ್ ಮಗ.
ನಾನೇ ಗೈಸ್ ಹೇಳಿದ್ದು, ಚೆನ್ನಾಗಿ ಹೇಳ್ದೆ ಅಲ್ಲ?
ನೋಡಿ ಗೈಸ್, ನಮ್ಮ ಅಭಿಮಾನಿ ದೇವರುಗಳು ಸಬ್ಸ್ಕ್ರೈಬ್ ಮಾಡ್ಕೊಂತಾ ಇದಾರೆ ನನ್ನ ಚಾನಲ್ನ.
ನಾವು ಕೆಳಗಡೆ ಹೋಯ್ತಾ ಇದೀವಿ.
ಬಿಸಿಲು ತುಂಬಾ ಇದೆ, ಬಿಸಿಲು ತುಂಬಾ ಇದೆ, ಕಾಲೆಲ್ಲ ಸುಟ್ಟೋಗ್ತಾ ಇದೆ.
ಸೂರ್ಯ ಅವರೇ, ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ನೋಡಿ ಗೈಸ್, ಇವಾಗ ನೆರಳು ಬಂತು, ನಿಮ್ಗೆ ಗೊತ್ತಾಗುತ್ತಲ್ವಾ ನಾವ್ ಎಲ್ಲಿರ್ತೀವೋ ಹಂಗಂದ್ರೆ ನನ್ನಿಂದ ಬಿಸಿಲು ಇರುತ್ತಾ?
ನಾನು ಇಲ್ಲ ಅಂದ್ರೆ ಬಿಸಿಲಿರುತ್ತೆ, ನಿನ್ ಜೊತೆಲಿದ್ರೆ ಪ್ರೀತಿ ಇರುತ್ತೆ.
ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು.
ಇವಾಗ ಟಚ್ ಆಯ್ತಾ?
ಟಚ್ ಆಗ್ಲಿಲ್ಲ, ಟಚ್ ಆಗ್ಲಿಲ್ಲ.
ಆದ್ರೂ ಈ ಹುಡುಗಿನ ಎಲ್ಲ ನಾನು ನೋಡಿದೀರಾ?
Most wanted criminal.
ಹರೆ ತುಂಬಿ ಹಾರ್ಯಾಡಬ್ಯಾಡ ನಮ್ಮ ಊರಾಗ.
ನಿನ್ನ ಅಂದಕ್ಕೆ ನಾ ಅಭಿಮಾನಿ, ನನ್ನ ಎದೆಗೆ ನೀನೇ ಯಜಮಾನಿ. ಹುಡುಗಿರು ನೀರು ಕೊಡ್ತಾರೆ, ಆಮೇಲೆ
ಚೊಂಬು ಕೊಡ್ತಾರೆ, ಚೊಂಬು ಕೊಡ್ತಾರೆ.
ಸಿಸ್ಟಮ್ ಸರಿ ಇಲ್ಲ ಚೊಂಬೇಶ್ವರ.
ಅದು ಇವಳೆ ಫಸ್ಟ್ ಕೊಡೋದು.
ಈ ಪ್ರೀತಿ ಒಂಥರ.
ಸೊ ಗಾಯ್ಸ್, ಇವಾಗ ನೋಡಿ, ನಾನು ಇಲ್ಲಿಂದ ಹಿಂಗೆ ಮುಂದೆ ಹೋದ್ರೆ
ಉದ್ಧಾರ ಮಾಡಲು ಹುಡುಗ್ಯಾರ, ಅದಕ್ಕ ಬೈತಾರ ಹಿರಿಯಾರ.
ಅಂಟಿ ಈ ಬ್ಯಾಗ್ ಕೊಡಿ, ಅಂಟಿ ಈ ಬ್ಯಾಗ್ ಕೊಡಿ.
ಕುಂತ್ರು ನಿಂತ್ರು ಬರೀ ಆಕಿ ನೆನಪಾಗತೈತಿ.
ದುಡ್ಡು ನೀವೇ ಕೊಡಿ, ದುಡ್ಡು ಇವ್ರ ಹತ್ರ ಇಸ್ಕೊಡ್ರಿ. ಯಾವ ಊರು? ವಾ, ನಮ್ಮೂರೇ, ನಮ್ ಗುಲ್ಬರ್ಗಾದ. ಚಲೋ ಮಾತಾಡ್ತೀರಿ. ಇವ್ರ ಹೆಸರು ರೇವತಿ. ಚಿನ್ನ, ನನ್ನ ಎತ್ಲ ನಿಂಗೆ ಆರ್ತಿ.
ಐಶ್ವರ್ಯ ಸೌಂದರ್ಯ ಏನು ಅಲ್ಲ ಈಕಿ ಮುಂದ.
ನಿನ್ ಜೊತೆ ಟು, ನಿನ್ ಜೊತೆ ಟು.
ಅದಿಬಾರಿ ಮೇನ ಮೇನ ಹಿಡಿಯೋ ಮೆನಗಾರನ.
ಈ ಕಾನ್ಫಿಡೆಂಟ್ ಇರ್ಬೇಕು ಹುಡುಗಿರ್ಗೆ. ಏನಕ್ಕೆ ಅಂದ್ರೆ ಸ್ಟ್ರಾಂಗ್ ಆಗಿದ್ದಷ್ಟು ಯಾರು ಏನು ತೊಂದರೆ ಕೊಡಲ್ಲ.
ಮುದ್ ಬೇರೆ ಇದೀನಿ ನಾನು.
ಏನಂದೆ? ಇನ್ನೊಂದ್ಸಲ ಹೇಳು.
ಮುದ್ ಬೇರೆ ಇದೀನಿ ನಾನು.
ಈ ಹುಡುಗಿ ಮುದ್ದಾಗಿದ್ರೆ ಸೆಕೆಂಡ್, ಈ ಹುಡುಗಿ ಮುದ್ದಾಗಿದ್ರೆ ಸೆಕೆಂಡ್ ಬ್ಲಾಗ್ ಇವ್ರ ಜೊತೆ. ಏನಂತೀರಾ?
ಓಕೆ ಅಂತೀರಾ ತಾನೇ?
ನೋಡೋಣ, ಕಮೆಂಟ್ ಮಾಡಿ ಸೆಕೆಂಡ್ ಬ್ಲಾಗ್ ಇವ್ರ ಜೊತೆ ಬೇಕಾ ಅಂತ. ಬಾಯ್ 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 ಬಡ್ಕೊಬೇಕು ಅಷ್ಟು ಮಾತಾಡ್ತವ್ರು ಇವ್ರು. ಫಸ್ಟ್ ಟೈಮ್ ಇಂಥವ್ರನ್ನ ನೋಡಿದ್ ನಾನು.
ನನ್ನ ಪ್ರೈವೇಟ್ ಕಾರ್ ಹೋಗ್ತಿದೆ ಗೈಸ್, ಕಾರ್.
ಕಾರು ಕಾರ್ಬಾರು ಕಾರಿಂದ ದರ್ಬಾರು.
ಇವಾಗ ಕರ್ಕೊಂಡು ಹೋಗ್ಲಾ ಅದ್ರಲ್ಲಿ? ಬಾ ಆ ಕಡೆ.
Few minutes later.
It's a crazy, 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 crazy feeling. It's a crazy.
Davanagere ದೋಸೆಗೆ ಬೇಕು ಬೆಣ್ಣೆ, ಒಂದ್ಸಲ ಮುಟ್ಲಾ ನಾನು ನಿನ್ ಕೆನ್ನೆ.
ರಾಜಸ್ಥಾನಿ ಪುಂಗಿ ಊದಲ್ಲ.
ಓರಿಯನ್ ಮಾಲ್ ಅಲ್ಲಿ ನೀರಿದೆ, ಒಳಗಡೆ ಮೀನಿದೆ.
ಈ ಚಕರಿ ಮುಂದೆ ಸದಾ ಸೀದಾ ನೀನು.
ಮೀನ್ ಬಾಯಲ್ಲೇನಿದೆ?
ಹಲೋ ತಂಗಿ.
ಹಲೋ ಅಣ್ಣ.
ಅಮ್ಮ, ನನ್ ತಂಗಿ ಪಕ್ಕ ಇದಾರೆ, ಸಪೋರ್ಟ್ ಮಾಡ್ರಿ.
ಲೈಕ್ ಮಾಡಿ ಅಮ್ಮ.
ಬಾಯ್.
ಬಾಯ್.
ನಿನ್ನೆದುರಲಿ ನಾನು ನನ್ನ
ಸೊ ಗಾಯ್ಸ್,
ನೇಪಾಲ್ ನಗರದ ಬೀದಿಯಲ್ಲಿ
ಓರಿಯನ್ ಮಾಲ್ ಅಲ್ಲಿ ನಡ್ಕೊಂಡು ಹೋಯ್ತಾ ಇದೀವಿ.
ನೂರಾರು ಹೂಗಳಿದ್ದರು ಈ ಅಂದ ಬೇರೆ.
ಎಷ್ಟು ಎಷ್ಟು ಅಲ್ಲಿ ನೋಡಿ, ಎಷ್ಟು ಎಷ್ಟು ನೀರಿದೆ.
ಅಲ್ಲಿ ನೀರಿರ್ಬೋದು, ನನ್ ಮನ್ಸಲ್ಲಿ ಪ್ರೀತಿ ಇದೆ.
ನಂದಿ ಬೆಟ್ಟದ ಸಂದಿಗೊಂದಿಗೆ ನನ್ನ ಒಯ್ದನು ಜನ್ನು.
ನೀರೆಲ್ಲ ಸಿಡಿತಾ ಇದೆ.
ಅದು ಪ್ರೀತಿ, ನೀರಲ್ಲ.
ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಹುಡುಗರು ಹೃದಯನೇ ಚೂರಾಗ್ಬಿಡುತ್ತೆ.
ಒಬ್ಬ ಆತರನಾ?
ಆ ಹುಡುಗಿ ನೆನ್ನೆ ನೋಡಿದೆ ಸರ್, ನೋಡಿದ ತಕ್ಷಣ ಬಿದ್ಬಿಟ್ಟೆ.
ವ್ಲಾಗ್ ಮಾಡಕ್ಕೆ ತುಂಬಾ ಭಯ ಪಡ್ತಾ ಇದಾರೆ.
ನಾವು ಭಯ ಎಲ್ಲ ಪಡಲ್ಲ.
ಎಂತಕ್ಕೆ?
ನಾವು ಕನ್ನಡಿಗರು.
ಓ ಹೌದು, ಕರೆಕ್ಟ್ ಅಲ್ಲ. ಬಟ್ ಅವ್ರಿಗೆ ಯಾರಿಗೂ ಗೊತ್ತಿಲ್ವಲ್ಲ.
ಸಿಂಪಲ್, ಇವಾಗ ಗೊತ್ತಾಗುತ್ತೆ ಬಾ.
ನಮ್ಮ ಸಿಂಧು ಗೌಡಗೆ ಒಂದ್ ಚಾಲೆಂಜ್ ಕೊಡ್ತಾ ಇದೀನಿ. ಇಷ್ಟು ಜನಗಳ ಮುಂದೆ ನಾನು ಕನ್ನಡತಿ, ನೀವು ಕನ್ನಡಿಗರು ಅಂತ ಓಪನ್ ಆಗಿ ಹೇಳ್ಬೇಕು.
ನಾನು ಕನ್ನಡತಿ, ನೀವು? ಬನ್ನಿ ಬನ್ನಿ, ಹೊಡೋಗ್ಬಿಡಿ, ನಾನು ತಗೋಣ. ನಾವು ಕನ್ನಡಿಗರು.
ಸಂಜನಾ.
ಇದೇನಿದು?
360 ಡಿಗ್ರಿ.
ಗಾಳಿ ಮಾತನ್ನು ಯಾಕೆ ಕೇಳಬೇಕೀಗ?
ಇವ್ರು ಬಂದ್ರೆ ಕನ್ನಡ ಎಲ್ಲಾ ಕಡೆ ಇರುತ್ತೆ, ನಾವ್ ಬಂದ್ರೆ ಅದ್ರ ಹವಾ ಇರುತ್ತೆ.
ಬಂದ ಮೇಲೆ ನಂದೇ ಹವಾ.
ಕನ್ನಡ ಕಲಿಬೇಕು, ಕನ್ನಡ ಮಾತಾಡ್ಬೇಕು.
ಅಪ್ಪಟ ಕನ್ನಡಿಗರು.
ಫಲ್ ವಿಶ್ ಒನ್ ಶೂ ಕೋನಿತು ಫನ್ ಫಿಂಟು ಶಿನ್ವಾ ಶರ್ಮಿನ್ ಶು.
ನಮ್ಮ ಅಪ್ರಾಣ ನಂಗೇನು ಅರ್ಥ ಆಯ್ತಾ ಇಲ್ಲ.
ನನಗೆ ಅರ್ಥ ಆಗಿಲ್ಲ. ಸಿಂಧು, ನಿನ್ಗೇನೋ ಹೇಳ್ಬೇಕು ಅನ್ಕೊಂಡೆ.
ಹೇಳು.
ನನ್ ಮನ್ಸಿಗೆ ರಾಜ ನಾನು ಒಬ್ನೇ ಆಗಿರ್ತೀನಿ, ಅದಕ್ ರಾಣಿ ನೀನ್ ಆಗ್ತೀಯಾ?
ಆಗ್ತೀನಿ ರಾಜ.
ರಾಜ ರಾಣಿಯಂತೆ ನಾನು ನೀನು.
ಸಿಂಧು ಅವರು ತುಂಬಾ ಚೆನ್ನಾಗಿ ಸಪೋರ್ಟ್ ನನಗ್ ಮಾಡಿದ್ರು. ಒಂದ್ ಹೆಣ್ಣುಡ್ಗಿ ಆಗ್ಬಿಟ್ಟು ಪಬ್ಲಿಕ್ ಅಲ್ಲಿ ಅಷ್ಟು ಜನಗಳ ಮುಂದೆ ಕ್ಯಾಮ್ರಾ ಮುಂದೆ ಮಾತಾಡಕ್ಕೂ ಧೈರ್ಯ ಬೇಕು ಅಂತೀನಿ. ಏನಕ್ಕೆ ಅಂದ್ರೆ ನಮ್ ಕನ್ನಡತಿ ಇದೇ ತರ ಎಲ್ರಿಗೂ ಸಪೋರ್ಟ್ ಮಾಡು, ನಮ್ ಕನ್ನಡಿಗರಿಗೆ ಸಪೋರ್ಟ್ ಮಾಡು, ಮನೇಲಿ ಅಪ್ಪ ಅಮ್ಮನ್ಗೆ ರೆಸ್ಪೆಕ್ಟ್ ಕೊಡು, ಅಪ್ಪ ಅಮ್ಮನೇ ದೇವ್ರು, ಅವ್ರ ಕೈ ಮುಗಿದ್ದು.
ಕೈ ಫುಲ್ ಆಗೋಗಿದ್ಯಲ್ಲ, ಹೆಂಗ್ ಮುಗಿ?
ನಾನೇ ಇಟ್ಕೊಳ್ತೀನಿ.
ನಿಮ್ಮ ಅಪ್ಪ ಅಮ್ಮಗೆ ನೀನು ಕೈ ಮುಗಿಬೇಕು, ನಿನ್ ಪಕ್ಕ ನಾನ್ ನಿಂತ್ಕೊಂಡಾಗ ನೀನ್ ನನ್ ಕಾಲ್ ಮುಗಿಬೇಕು.
ಈ ಪ್ರೀತಿಗಾಗಿ.
ಗೈಸ್, ಅವನ್ನ ನೋಡ್ಕೊಳ್ರಿ, ಅಲ್ಲಿ ವಿಡಿಯೋ ಮಾಡ್ತಾವನೆ.
ಸಿಂಧು ಗೌಡಗೆ ಒಂದು ಚಾಲೆಂಜ್ ಕೊಡ್ತಾ ಇದೀನಿ. ಓರಿಯಲ್ ಮಾಲ್ ಅಲ್ಲಿ ಯಾರಿಗಾದ್ರೂ ಪ್ರಪೋಸ್ ಮಾಡ್ಬೇಕು.
ಎಷ್ಟು ಪ್ರಪೋಸ್ ಮಾಡು ಅಂದಲ್ವಾ, ಎಷ್ಟು ಜನಕ್ಕೆ ಪ್ರಪೋಸ್ ಮಾಡ್ಲಿ ಹೇಳಪ್ಪ ಆಯ್ತು.
ಏನು ಇಷ್ಟು ಓಪನ್ ಆಗಿ ಕೇಳ್ತಿದ್ಯಾ, ಅಷ್ಟೊಂದ್ ಧೈರ್ಯನಾ?
ಮತ್ತೆ ಹುಡುಗಿ ಅಂದ್ರೆ ಕಮ್ಮಿ ಅನ್ಕೊಬಿಟ್ಟಿದ್ಯಾ?
ನಮ್ಮ ನಿಮ್ಮ ಪ್ರೀತಿಯ ಸಿಂಧು ಅವರು ಚಾಲೆಂಜ್ ಕಂಪ್ಲೀಟ್ ಮಾಡಕ್ ಹೋಯ್ತವ್ರೆ, ನೋಡೋಣ ಬನ್ನಿ.
not interest. ತಂಗಿ ಎಲ್ಲ I love you ಅಂದ್ರೆ ಒಪ್ಕೊಂಡ್ಬಿಡ್ತಿದ್ರೇನೋ, ತಂಗಿ ಅಂದಿದ್ಕೆ ಉರ್ಕೊಂಡ್ಬಿಟ್ರು. ತಂಗಿ ಅನ್ಕೊಂಡ್ಬಿಡು, ತಂಗಿ ಕಡೆಯಿಂದ I love you. ನೋಡಿ ಗೈಸ್, ನೋಡ್ತೀನಿ ಯಶು, ಪ್ರಪೋಸ್ ಮಾಡ್ಬಿಟ್ಟೆ.
ಗೈಸ್, ನನ್ನೇ ಓಡಿಸ್ತಿದ್ದಾಳೆ ಗೈಸ್.
ಇವ್ರಿಗೆ ತಂಗಿ ಅನ್ನಲ್ಲ, ತಂಗಿ ಕನ್ನಡ ಬರುತ್ತಾ? ನಾನು ನಿಮ್ಗೆ ಪ್ರಪೋಸ್ ಮಾಡಿದ್ರೆ ನೀವೇನ್ ಮಾಡ್ತೀರಾ?
ನೇಣ್ ಹಾಕೊಂತಾರೆ.
ಪ್ರಪೋಸ್ ಮಾಡಿದ್ರೆ ಏನ್ ಮಾಡ್ತೀರಾ?
ಮಾಡಿದ್ರೆ ಏನ್ ಮಾಡ್ತೀರಾ? ಸಾರಿ ಅಂತ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ನೀವು I think ಹುಡುಗಿರ್ ಇದಾರೆ, ಹುಡುಗಿರ್ ಇರ್ಬೇಕು, ವಿಡಿಯೋ ಮಾಡ್ತಾ ಇದೀವಿ ಅಂತ ನೋ ನೋ ಅಂತಾರೆ, ವಿಡಿಯೋ ಮಾಡಲ್ಲ, ಪ್ರಪೋಸ್ ಮಾಡ್ತೀನಿ ಅಂದ್ರೆ ಎಲ್ಲ ಒಪ್ಕೊಂಡ್ಬಿಡೋರು. Am I right? ಹಾ, ನೋಡಿ ಅಲ್ಲಿ.
ಸಿಂಧು ಕಾನ್ಫಿಡೆಂಟ್ಗೆ ಮೆಚ್ಕೊಬೇಕು, ನನ್ನ ಕಡೆಯಿಂದ ಒಂದು ಸೆಲ್ಯೂಟ್.
ಭಯನೇ ಆಯ್ತು.
ಸೂಪರ್, ಇದೇ ತರ ಸ್ಟ್ರಾಂಗ್ ಆಗಿರುಮ್ಮ.
ಗೈಸ್, ಈಗ ನಮ್ ಹುಡ್ಗ ಪ್ರಪೋಸ್ ಮಾಡಕ್ಕೆ ಅಂತ ಹೋಗ್ತಿದ್ದಾನೆ. ಯಾವ ಹುಡ್ಗಂಗೋ ಈ ಹುಡ್ಗಿಗ್ ಮಾಡ್ತಾನೋ ನೋಡ್ಕೊಂಡ್ ಬರೋಣ. ದೊಡ್ಡದಾಗಿ ಪೋಸ್ಟ್ ಬೇರೆ ಕೊಡ್ತಾನೆ ಒಳ್ಳೆ. ನೋಡಿ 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 ನೋಡಿ. ಹೋದ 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 ಹೋದ. ಹೆಂಗ್ ಹೋಗ್ತಿದ್ದಾನೆ ಅಂದ್ರೆ ಗಾಯ್ಸ್, ನನ್ ಕೈಲಿ ಬಿಸಿಲು ಬೇರೆ ಇದೆ, ಆಗ್ತಿಲ್ಲ. ಯಾವ್ದೋ ಹುಡ್ಗಿ ಸಿಕ್ಬಿಟ್ಲು ಬಕ್ರಾ.
ನೋಡಕ್ ತುಂಬಾ ಚೆನ್ನಾಗಿದ್ದೀರಾ, ಸೊ ಪ್ರೀತಿಯಿಂದ ಹೇಳ್ತೀನಿ, I love you.
ಅಯ್ಯೋ, ಹಾ, you know you know.
I love you ತಂಗಿ.
Thanks ಅಣ್ಣ. ವಂದನೆಗಳು.
ನಮ್ಮ ಹುಡುಗರ್ಗೆ ನಾನು ಯಾವತ್ತೂ ಚಿನ್ನ ಅಂತೀನಿ, ಜೊತೆಲಿರೋ ಹುಡುಗಿರ್ಗೆ ರನ್ನ ಅಂತೀನಿ.
ಬೇಸ್ ವಾಯ್ಸ್ಗೆ ಪಿತ್ತೇರನ್ನ, ನಿನ್ನ ರೇಂಜ್ಗೆ ಕೊಡ್ತೀನ್ರನ್ನ.
ಸೊ ನಮ್ಮ ಹುಡುಗಂಗ್ ಬೆಲೆ ಕೊಡ್ತೀನಿ, ನಿಮಗ್ ರೆಸ್ಪೆಕ್ಟ್ ಕೊಡ್ತೀನಿ.
ಏ ಕನ್ನಡ ಮಣ್ಣೆ, ಕನ್ನಡ ಹೆಣ್ಣೆ, ಕಸ್ತೂರಿ ಕಣೆ ನಂಜಿ.
I love you. ಈ ವ್ಲಾಗ್ನ ಅಪ್ಲೋಡ್ ಮಾಡ್ಬೋದಾ?
ಮಾಡ್ಬೋದು.
ಎಲ್ಲರಿಗೂ
ಧನ್ಯವಾದಗಳು.
Smile or a smile, oh, smile boss.
Excuse me, ಹೋಗ್ಬಿಡ್ತೀನಿ ಆ ಕಡೆ. ರಾಹುಲ, ಎಲ್ಲಿದ್ಯಪ್ಪ?
ಜನಗಳ ಮಧ್ಯೆ ಇದ್ದೀನಪ್ಪ.
ಫೈನಲಿ ಶೂಟ್ ಮುಗಿಸ್ಕೊಂಡು ಏರಿಯಾಗೆ ರೀಚ್ ಆಗಿದ್ದೀನಿ. ಜಸ್ಟ್ ಇವಾಗ ಮನೆಗೆ ಬಂದಿದ್ದೀನಿ. ಗೈಸ್, ನಿಮ್ಗೆ ಇನ್ನೊಂದು ಹೇಳ್ಬೇಕು. ಅಲ್ಲಿ ಸಿಂಧುಗೌಡ ಅಂತ ವಿಡಿಯೋದಲ್ಲಿ ಮಾತಾಡಿದ್ರಲ್ವಾ, ನಿಜವಾಗ್ಲೂ ಅವ್ರಿಗೆ ನನ್ನ ಕಡೆಯಿಂದ ಬಿಗ್ ಸೆಲ್ಯೂಟ್ ಹೇಳ್ತೀನಿ. ನನ್ನ ವೀಡಿಯೋಸ್ ನೋಡ್ತಾರಂತೆ, ನನ್ನ ಸಬ್ಸ್ಕ್ರೈಬರ್ ಅಂತ ಹೇಳಿದ್ರು. ಅವ್ರು ಇವತ್ತು ವ್ಲಾಗಲ್ಲಿ ನನಗೆ ಸಪೋರ್ಟ್ ಮಾಡಿದ್ರು, ನಿಮ್ಮನ್ನ ನಗ್ಸಿದ್ರು. ತುಂಬ ಖುಷಿ ಪಟ್ಟಿರ್ತೀರಾ. ಆ ಹುಡುಗಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಾನು ನಿಮ್ಮ ಕಮೆಂಟ್ಸ್ನ ಓದ್ತೀನಿ, ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನಿಂದ ಯಾರಿಗಾನ ಬೇಜಾರಾಗಿದ್ದರೆ I'm really sorry. ಸಾರಿ ನಾನೇ ಕೇಳ್ತಿರೋದು, ಏನಕ್ಕೆ ಅಂದರೆ ವಿಡಿಯೋ ನಾನೇ ಅಲ್ವಾ ಮಾಡಿರೋದು. ಎಲ್ಲರಿಗೂ I love you. ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.
ನೋಡುತ್ತಲ್ಲ ಮುಟ್ಟುತ್ತೆ ವೈರಲ್.